ಹಾಂ,
ಎಲ್ರಿ ಆಯ್ತನ್ರಿ
ಏನು
ಕೇಕು? ಅದೇ ಹೇಳಿದ್ನಲ್ಲ ಅದು ನೇಮು.
ಇದು? ನಾನು ಸಂಜೆ ಬರ್ತೀನಿ, ನಾನಿಲ್ಲಿ ಮಂಡ್ಯದಲ್ಲಿದ್ದೀನಿ, ಈಗ ಊಟ ಮಾಡ್ಕೊಂಡು ಬಸ್ ಹತ್ತಾ ಇದ್ದೀನಿ.
ಹೌದಾ?
ಹಾಂ, ನಾನು ಬಂದು ಮಾಡ್ಕೊಡ್ತೀನಿ. ಅಲ್ಲಿ ಇವ್ರು ಇಲ್ವಾ ಓನರು?
ಏ ಅವ್ರೆ ಅವನು ನೀನೇ ಬತ್ತೀಯ ಅಂತಂದ್ರು, ಅದು ಹೆಸರು ಚೇಂಜ್ ಮಾಡ್ಬೇಕಂತೆ.
ಅಲ್ಲಿ ಕಾರ್ತಿಕ್ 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 ಅಂತ ಇದ್ದಾನ, ನಂಗೆ ಬರೆಯಕ್ಕೆ ಬರೋದಿಲ್ಲ. ಕಾರ್ತಿಕ್ ಅಂತ ಅವ್ನಿಗೆ ಬರೀತಾನೆ ನೋಡಿ, ನಾನು ಕೇಕ್ ಮಾಡೋದಷ್ಟೇ.
ಹ್ಞೂ, ಅದು ಕಾರ್ತಿಕ್ ಅನ್ನೋದು ಇದು, ಅದು ಕೇಕು ಡಿಸೈನ್ ಚೇಂಜ್ ಮಾಡಿದ್ದಾರೆ.
ಹ್ಞೂ, ಅಲ್ಲ ಕಾರ್ತಿಕ್ ಅಂತನಲ್ಲ, ಅವ್ನು ಬರೀತಾನೆ, ನಂಗೆ ಬರೆಯಕ್ಕೆ ಬರೋಲ್ಲ.
ಅದೇ ಕಣಪ್ಪ ಇದು. ಯೋ ಇವನು ಯಾವಲ್ಲ ಇವನು ಹೇಳೋದು ಕೇಳಿಸ್ಕೊಳ. ಯೋ
ಹಾಂ, ಹೇಳಿ.
ಬರೆಯೋದಲ್ಲ ಕಣಯ್ಯ, ಇದು ಕೇಕಲ್ಲಿ ಮಾಮೂಲಿ ಇದು ಮಾಡಕ್ಕೆ ಹೇಳಿದ್ವಲ್ಲ ಗೊಂಬೆ, ಅದಕ್ಕೆ ಓನರ್ಗೆ ಬಂದು ಬೇರೆ ಡಿಸೈನ್ ಕೊಟ್ಟಿದ್ದೀವಿ.
ಹಾಂ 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 ಹಾಂ
ಇದು ಬಾತ್ರೂಮಿಗೆ ಇದು ಇರುತ್ತಲ್ಲ ಆ ಥರ, ಬಾತ್ರೂಮಲ್ಲಿ ಯೋಲ್ ಇರುತ್ತಲ್ಲ ಆ ಥರ ಡಿಸೈನ್ ಮಾಡ್ಬೇಕಂತೆ ಕಣಯ್ಯ.
ಹ್ಞೂ, ಅದು ತಿನ್ನಕ್ಕೆ ಮನ್ಸು ಬರುತ್ತಾ ಅದನ್ನು ಮಾಡಿದ್ರೆ?
ರೇ ನಿಮಗೆ ತಿನ್ನಕನ ಬರಲಿ, ನಿಮ್ಗೇನು ದುಡ್ಡು ಕೊಡಲ್ಲ, ಮುಚ್ಕೊಂಡು ಮಾಡಯ್ಯೋ. ನಾವು ನಮ್ಮ ಹುಡ್ಗನ ಬರ್ತಡೇಗೆ ನಾವು ತಗೊಂಡೋಗ್ತೀವಿ, ನಿನಗೇನು ಇದಾ?
ಯಾವ ಯಾವ
ಅವರು ನಿನ್ಗೆ ಹೇಳಪ್ಪ ಅಂತ ಅಂದರು ಓನರು.
ಅವೆಲ್ಲ ಕಲ್ಲರು ಕಲ್ಲರು ಎಲ್ಲ ನನಗೆ ಅದು ತೂ ಅಸಹ್ಯ ಆಗುತ್ತೆ, ಊಟ ಮಾಡೋಕ್ಕಾಗಲ್ಲ ಆಮೇಲೆ ನನಗೆ
ಯಾರಿಗೆ?
ನನಗೆ ಮಾಡಿದ್ರೆ ಮಾಡಿದ್ರೆ.
ಯೋ ಇವನು ಯಾವಲ್ಲ ಇವನು? ಏಯ್ ಲವಡಕ್ಕೆ ಬಾಲ್, ದುಡ್ಡು ಕೊಡ್ತಾ ಇಲ್ವಾ? ಮಿಂಡ್ರು ಕುಡಿದ್ದ ದುಡ್ಡು?
ಹ್ಞೂ,
ಮತ್ತೀಗ ಕೇಕ್ ಮಾಡ್ಕೊಡ್ಲಾ ಅಂತ ಅಂದರೆ?
ಏ ಕೇಕ್ ಮಾಡಿಕೊಡಿ, ನೀವು ಮಾಡ್ಕೊಡ್ತೀವಿ, ಏಲು ಪಾಲು ಮಾಡಿಕೊಡಿ ಅಂದರೆ ಹೆಂಗೆ ಮಾ ಹೆಂಗೆ ಮಾಡ್ಕೊಡೋಣ?
ಏ ಏಳು ಪಾಲು ಅಲ್ಲ ಕಣಯ್ಯೋ, ಆ ಥರ ಡಿಸೈನ್ ಮಾಡಯ್ಯ. ಬಾತ್ರೂಮಾಗ ಬೇಕಾದ್ರೆ ವಾಟ್ಸಪ್ಪಾಗ ಕಳಿಸ್ಕೊಡ್ತೀನಿ. ಅದು ಬಾತ್ರೂಮ್
ಹಾಂ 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 ಹಾಂ
ಇದು ವೈಟಲ್ಲಿ ಬಾತ್ರೂಮ್ ಇದು ಪಿಟ್ಗುಂಡಿ ಬರುತ್ತಲ್ಲ ಅದು ಇದು
ಹಾಂ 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 ಹಾಂ
ಅದು ಮಾಡಿಬಿಟ್ಟು ಒಳಗಡೆ ಅದು ಈ ಕಡಲೆ ಬೀಜ ಎಲ್ಲ ತಿಂದು ಮಾಡಿರ್ತಾರಲ್ಲಪ್ಪ.
ಬೇಸನು. ಹಾಂ, ಬೇಸನು.
ಹ್ಞೂ, ಬೇಸನ್ ಅದ್ರಾಗ ಹಂಗೆ ಇರಬೇಕು ಅದು, ಕಡಲೆ ಬೀಜ ಯೋಲು ಅದೆಲ್ಲ ಹಂಗಂಗೆ ಇರಬೇಕು, ಅದೇ ಥರ ಕಲರು. ಆ ಡಿಸೈನ್ ಆ ಡಿಸೈನ ಕೇಕ್ ಮಾಡಿಕೊಡು ಈಗ.
ಏ ಹೋಗಿ ಬರ್ತೀನಿ, ಹೋಗಿಲ್ಲ, ಹೋಗಿ ಬರ್ತೀನಿ, ಬೇಗ ಬರ್ತೀನಿ.
ಹಾಂ,
ಇಲ್ಲ ಇಲ್ಲೇ ಎಲ್ಲಿ ಎಲ್ಲಿರೋದು?
ಹಲೋ.
ಬೇಗ ಬರ್ತೀನಿ, ಬಾಯ್. ಬರ್ತೀನಿ, ಬಾಯ್. ಇನ್ನೊಂದು ವೇಳೆ ಬರ್ತೀನಿ, ಸಿಗೋಣ.
ಲೇ ನಿನ್ನ ಬಾಯ್ಗೆ, ಲೇ ನಿನ್ನ ಬಾಯ್ಗೆ ನನ್ನ.
ಹಲೋ, ಹಾಂ ಹೇಳಿ.
ಹಲೋ, ಏನು ಬಾಯ್ ಬಾಯ್ ಯಾವ ನಮ್ಮಂದ್ರೆ ನೀನು ಇಲ್ಲಿ ಬಾರ, ನಮ್ಮನ್ ಬೇಕಾದ ಚುನ್ ಚುಚ್ಚು ಸಾಯಕ್ ಕೊಡ್ತೀನಿ ನಿನಗೆ.
ಇದು ಸ್ನೇಹಿತರು ಸಿಕ್ಕಿದ್ರು, ಬಸ್ ಹತ್ಸಕ್ಕೆ ಬಸ್ ಹತ್ಸಕ್ಕೆ ಬಂದಿದ್ರು ಸ್ನೇಹಿತರು. ಹಾಂ, ಹಂಗೆಲ್ಲ ಮಾತಾಡ್ಬೇಡಿ, ನಮ್ಮ ಫ್ರೆಂಡ್ಸ್ಗಳು ಬಸ್ ಹತ್ಸಕ್ಕೆ ಬಂದಿದ್ರು.
ಏಯ್ ಯಾವಂತ ಮಾತಾಡ್ತಿರೋದ್ಲೇ ಲೌಡಕ್ಕೆ ಬಾಲ್.
ಏಯ್, ದುಡ್ಡಿದ್ರೆ ನಿಮ್ಮ ಮನ್ಯಾಗ ಇರ್ತದೆ, ಸರಿ ನೋಡ್ ನೋಡಿ ಮಾತಾಡೋದು ಕಲಿ.
ಯಾ ಓಯ್ ಲೌಡಕ್ಕೆ ಬಾಲ್, ಯಾರ ಹತ್ರ ಮಾತಾಡ್ತಿರೋದು ನೀನು?
ಲೋಪರ್ ನನ್ನ ಮಕ್ಳ, ಕುಡಿದ್ಬಿಟ್ಟು ಹೆಂಗೆ ತಿಕ್ ತಿಕ್ಲ ಹಂಗೆ ಹಂಗೆ ಮಾತಾಡ್ಬೇಡಿ. ಏ ನಾನು ಆಮೇಲೆ ಬಾಯಿಗೆ ಆಮೇಲೆ ಸರಿಯಾಗಿ ಬರ್ತದೆ. ಎಲ್ಲ ತಿಕ್ಲಿಡ್ಸ್ಬಿಡಿ, ಅವನೇ ಅವನ ಫೋನ್ ಮಾಡಿ ತಿಕ್ಲಿಸ್ತಾನೆ, ನೀನು ನೀನು ಹಂಗೆ ತಿಕ್ಲಿಸ್ಬಿಡ ಹಂಗೆ.
ಹಾಂ, ಹಂಗಾರೆ ಬತ್ತೀಯ ಅವ್ನ ಅಮ್ಮನಕ್ಕೆ ನೀನು ಇಲ್ಲಿ ಬೇಕ್ರಿ ಕೆಲಸ ಮಾಡೋಕ್ಕೆ?
ಏನು ಚಾಟಾಗಿದ್ಕತಿಯ ಮಂಡ್ಯದವ್ರು ನಾವು, ನಮ್ಮನ್ನ ಎಲ್ಲದಕ್ಕೂ ರೆಡಿಯಾಗಿರ್ತೀವಿ.
ಹಾಂ, ಓಹೋ, ಹಂಗಾರೆ ಬಾರಲ್ಲ ನೀನು ಇಲ್ಲಿಗೆ.
ತಿಗ್ದ ಕಾಲು ಕೆ ಜಿ ಲೇ, ತಿಗ್ದ ಕಾಲು ಕೆ ಜಿ ಬಾಡಿಲ್ಲ ನನ್ನ ಮಗ ನೀನು, ರೋಪ್ ಹಾಕ್ತೀಯ.
ಏನು ಚಾಟನೂ ಕಿತ್ಕೊಳಕ್ಕಾಗಲ್ಲ. ನೋಡಿದ್ಯಾ ನನ್ನ ನೀನು?
ಹಾಂ, ಯಾಕೆ ಮಿಂಡ್ರು ಕೊಟ್ಟಿದ್ದ ಅಡ್ವಾನ್ಸ್ ಕೊಟ್ಟಿದ್ದು ಮೊನ್ನೆ?
ನೋಡಿದ್ಯಾ? ಯಾವಾಗ ಹೇಳಿ, ಎಷ್ಟು ಗಂಟೆಲಿ?
ಹಾಂ
ಅದು ಇದು ತಾನೇ ಬರ್ತಡೆಗೆ ಮಗಳು ಥರದ್ದು ಒಂದು ಗೊಂಬೆ ಥರದ್ದು ಮಾಡ್ಕೊಡಕ್ಕೆ ಹೇಳಿದ್ರಲ್ಲ, ಅದು ಅದೆಂಥದ್ದು ಬೇಬಿ ಡಾಲ್ ಅಂತ.
ಲೇ ಹ್ಞೂ ಕಣಲೇ ಗಂಡು, ಅದನ್ನೇ ಹೇಳ್ತಿರೋದು. ನನ್ನ ಮಗ್ಳದ್ದು ಬರ್ತಡೇ ಕೊಟ್ಟಿದ್ನಲ್ಲ, ಅದನ್ನ
ಹಾಂ, ಮತ್ತೀಗ ಎಂಥದ್ದು ಏಲ್ ಏಲ್ ಮಾಡಿಕೊಡಿ ಅಂತ ಇದ್ದೀರಲ್ಲ ಅದು.
ಗೊಂಬೆ ಡಿಸೈನ್ ಚೇಂಜ್ ಮಾಡು. ನನ್ನ ಮಗಳು ಬರ್ತಾಳೆ, ನನ್ನಿದು ನನ್ನ ದುಡ್ಡು ನನ್ನ ಕಾಸು, ನೀನು ಹೇಳ್ದಷ್ಟು ಮಾಡಲೇ ಗಂಡು.
ಇದು ಅಲ್ಲ, ಆ ಮಗ ವಾಂತಿ ಮಾಡ್ಕೊಳ್ಳೋದಿಲ್ವಾ ಅಂತ ಅದ್ರ ಮೇಲೆ ನೋಡಿದ್ರೆ.
ಲೇ ಅವಳು ವಾಂತಿನ ಮಾಡ್ಕೊಂಡು ಅದ್ರ ಮೇಲೆ ಯೋತನ ಯೋತ್ಕೊಂಡ್ಲಿ. ನಿನಗೆ ನಾನು ಹೇಳ್ದಷ್ಟು ಇದು ಮಾಡ್ಕೊಡಲೇ, ಎಷ್ಟೋ ಮಾತಾಡೋದು ನೀನು ಲೇ ಗಂಡು.
ಆಯಿತು, ಫೋಟೋ ಕಳಿಸಿ, ನೋಡ್ತೀನಿ ನೋಡ್ತೀನಿ ಅದು ಏನಾದ್ರು ಬತ್ ಬಂದರೆ ಮಾಡ್ಕೊಡ್ತೀನಿ.
ಹಾಂ
ಅಂದರೆ ನಮಗೆ ಊಟ ಮಾಡೋಕ್ಕೆ ಮನ್ಸು ಬರೋದಿಲ್ಲ, ಅದು ನೋಡ್ಕೊಂಡು ಮಾಡಿದಾಗ ಮಾಡ್ಬೇಕು, ರೆಡಿ ಮಾಡ್ತೀವಿ. ಆಮೇಲೆ ನಮ್ಮ ಊಟ ಮಾಡ್ಬೇಕಾದ್ರೆ ಮನ್ಸು ಬರೋದಿಲ್ಲ, ಒಂಥರ ಹಸೆ ಆದಂಗೆ ಆಗುತ್ತೆ.
ಏಯ್ ಅದು ನೀ ಅದು ನೋಡ್ರಿ, ನನಗೆ ದುಡ್ಡು ಕೊಟ್ಟಿದ್ದೀನಿ ಕಣಲೇ, ದುಡ್ಡು ಕೊಟ್ಟಿರೋದನ್ನ ನಾನು ಹೇಳಿ ಡಿಸೈನ್ ಮಾಡಿಕೊಡು.
ಹ್ಞೂ
ನಿನ್ಗೇನು ಕವೆಲ್ಲ, ನೀನು ಊಟ ಮಾಡ್ತೀಯೋ ಬಿಡ್ತೀಯೋ.
ನೀವು ನೆನ್ನೆ ಹೇಳಿದ್ರಿ, ನೆನ್ನೆ ಒಂದು ಡಿಸೈನ್ ಹೇಳ್ಬಿಟ್ಟು ಇವತ್ತೊಂದು ಡಿಸೈನ್ ಹೇಳ್ತಾ ಇದ್ದೀರಲ್ಲ. ಅದು ಒಂದು ಕೆಲಸ, ನಮ್ಮ ನಮ್ಮ ಓನರ್ ಹತ್ರ ಹೋಗಿ, ನಾನು ಮಾಡೋದಿಲ್ಲ ಅದನ್ನ.
ನಿಮ್ಮ ಓನರ್ ನಿಮ್ಮ ಓನರ್ಗೆ ಹೇಳ್ದೆ, ನಿನ್ನ ನಂಬರ್ ಕೊಟ್ಟು ಅವ್ರನ್ನ ಕರೀರಿ, ಇವನ ಡಿಸೈನ್ ಮಾಡೋದು ಅಂತ ಅಂದರು.
ಹ್ಞೂ ಸರಿ, ಫೋನ್ ನಮ್ಮ ಓನರ್ ಫೋನ್ ಮಾಡ್ತೀನಿ ನಾನು, ಅದು ಮಾಡೋದಿಲ್ಲ ಅದು, ನಾನು ಆಮೇಲೆ ಊಟ ಮಾಡೋಕ್ಕಾಗೋದಿಲ್ಲ.
ನೀನು ಊಟ ಮಾಡಲಿಲ್ಲ ಅಂದರೆ ಯಾವಂದನ ಇದು ಮಾಡಿಬಿಡು.
ಅಯ್ಯೋ ನಮ್ಮ ಏನು ಇಷ್ಟು ಬಟ್ಟೆ ಕೊಟ್ಟು ಸಾಕಿರೋ ಹಂಗೆ ಮಾತಾಡೋಂಗೆ ಮಾತಾಡ್ತಾನಲ್ಲ ಇವನು ಯಾವನು.
ಹಲೋ, ನಿಂಗೆ ಇಟ್ಟು ಬಟ್ಟೆ ಕೊಟ್ಟು ಸಾಕಕ್ಕೆ ನಾನೇನು ನಿನ್ನ ಉಡ್ಸಿದ್ದೀನಿ ನಾನು?
ಅಯ್ಯೋ ಸುಳೆ ಮಗ,
ಹಾಂ,
ಏ
ನೀನೇ ನನ್ನ ಮಗನಾ?
ಇದು ಸುಳ್ಳಪ್ಪ, ಇವನು ಯಾವ ನೀನು ಬೋಳಿ ಮಗ, ಏನೇನೋ ಮಾತಾಡ್ತಾನೆ.
ಮತ್ತೀಗ ಡಿಸೈನ್ ಮಾಡಿಕೊಡಲೇ.
ಅವ್ನು ನೋಡ್ರ ಸ್ವಾಮೀಜಿ ಬೇರೆ ಸಿಟ್ಕಂಡ, ಇವ ಯಾವ ನಿಂಗೆ ಫೋನ್ ಮಾಡ್ತಾವನೆ.
ಹಾಂ, ಈಗ ಯಾವಾಗ ಮಾಡ್ಕೊಡ್ತೀಯೋ?
ಬರ್ತೀನಿ ರೀ, ಬಂದ್ಬಿಟ್ಟು ಫೋನ್ ಮಾಡ್ತೀನಿ, ಬೇಕ್ರಿ ಹತ್ರ ಬನ್ನಿ.
ಯಾವಾಗ ಬತ್ ಬತ್ತಿರೋದ್ಲೇ ಲೌಡೆ?
ಬರ್ತೀನಿ ಈಗ, ಈಗ ಬರ್ತಾ ಇದೀನಿ, ಒಂದು ಒಂಬತ್ತು ಗಂಟೆ ಅಷ್ಟ್ರಲ್ಲಿ ಬರ್ತೀನಿ.
ಏ ಒಂಬತ್ತು ಗಂಟೆಗೆ ಬತ್ತಿ. ಇವನು ಬತ್ತಾನ ಇಲ್ಲ, ಅಲ್ಲೆಲ್ಲ ಸತ್ಗೆ ತೋತಾನ ಇವನು.
ಇವನು ತಾಯಿ ನೋಡ ಯಾವ ನೀನು ಆದ್ರೂ ಗೊತ್ತೈತೆ ನನ್ನ ಮಗ.
ಏನು ನನ್ನ ಮಗನ ಯಾರೋ ಕುಡುಕ್ ನನ್ನ ಮಗ ಇರಂಗ ಅವನು ಇವನು ಯಾರೋ.
ಏಯ್ ನಾನೇನು ಕುಡಿಯೋದಿಲ್ಲ, ಬರ್ತೀನಿ ಅಲ್ಲಿ ಬನ್ನಿ ಅಲ್ಲಿಗೆ, ಬೇಕ್ರಿ ಹತ್ರ ಬನ್ನಿ.
ಈಗ
ಹ್ಞೂ
ಈ ಬಾತ್ರೂಮ್ ಡಿಸೈನ್ ಮಾಡ್ಕೊಡ್ತೀಯಿಲ್ಲ ಅಂದ್ರೆ ಹಿಂದ್ಗಡೆ ಕುಂಡಿ ಬಿಸಿ ನೋಡ್ಕೊ, ಕುಂಡಿ ಒಳಗೆ ಚಿಂತೆ ಬರುತ್ತಲ್ಲ, ಆ ಡಿಸೈನ್ ಮಾಡ್ಕೊಡ್ತೀನಿ.
ಏನು ತಾಯಿ ನೋಡ ಇವನು. ರೇ ಹಿಂಗೆಲ್ಲ ಮಾತಾಡ್ಬಿಡಿ, ಹಿಂಗೆಲ್ಲ ಮಾತಾಡ್ಬಿಡಿ, ಹಿಂಗೆಲ್ಲ ಮಾತಾಡ್ಬಿಡಿ,
ಹಾಂ, ಯಾಕೆ
ಹಿಂಗೆಲ್ಲ ಮಾತಾಡ್ಬಿಡಿ, ನಮ್ಗೆ ಆಸೆ ಆಯ್ತದೆ.
ಈ ಅಸಹ್ಯ ಒಂದು ಡಿಸೈನ್ ಇಲ್ಲ ಅಂದ್ರೆ ನಿಮ್ಮ ಬೇಕ್ರಿಗೆ ಕಿರಣ ಅವನಲ್ಲ, ಕಾರ್ತಿಕ ಕಾರ್ತಿಕ ಅವನ್ ಪ್ಯಾಂಟ್ ಪೀಸ್ ನೋಡಿ, ಆ ಥರ ಹಿಂದೆ ಪೋಷನ್ ಕುಂಡಿಗಳು ಮಾಡ್ಬಿಟ್ಟು.
ಹಾಂ ಹಾಂ ಕಾರ್ತಿ. ಹಾಂ
ಹಾಂ, ಆ ಥರ ಮಾಡ್ಕೊಂಡು ಕುಂಡಿಗಳು ಮಾಡ್ಬಿಟ್ಟು.
ಏ ನಿಮ್ಗೇನು ಅಸಹ್ಯ ಆಗಲ್ವಾ ಅಂತ ಹಂಗೆ ಮಾತಾಡ್ತೀರಲ್ಲ, ಅಲ್ಲಿ ಯಾರು ಮೆಟ್ನಲ್ಲಿ ಹೊಡೆಯಲ್ವಾ ಅಂತ ನಿಮಗೆ?
ಏ ನಿನಗೇನ್ರೆ ಮೆಟ್ನಂಗೆ ನಾನು ಹೊಡಿತೀನಿ ನಿನಗೆ ಇಲ್ಲಿ ಬಂದರೆ.
ಇವ್ನು ಯಾವ ನೀವು ದನ ಕಾಯಿ ಮಗ ನನಗೆ ಹಿಂಗೆ ಹಿಂಸೆ ಕೊಡ್ತಾವನಲ್ಲ.
ಈಗ
ಹಾಂ,
ಎಷ್ಟು ಗಂಟೆಗೆ ಬರ್ತೀಯೋ?
ಈಗ ಹೊರಡ್ತೀನಿ, ಈಗ ಹತ್ತುತ್ತೀನಿ ಈಗ ಐದು ಗಂಟೆಗೆ.
ಬೇಗ ಬರೋಕ್ಕಿಲ್ವನ ಬೆಳಿಗ್ಗೆನೆ?
ಕೆಲ್ಸ ಇತ್ತು.
ಏನು ಕೆಲಸ ನಿಂದಲ್ಲಿ ಲೈ?
ಏನೋ ಗೊಬ್ಬರ ಗೋಡು ಹಾಕೋದಿತ್ತು ಹೊಲಕ್ಕೆ.
ಹೆಂಗ್ ಹೊಲ್ದಾಗ ಗೊಬ್ಬರ ಹಾಕ್ತಿದ್ದ?
ಗೊಬ್ಬರ ಗೋಡು ಹಾಕೋದು ಇರುತ್ತೆ, ಏನೇನೋ ಇರ್ತಾವೆ ಬಿಡಿ ನಮ್ದು ಅವೆಲ್ಲ.
ಬಾ ಬಾ ನೀನು ಇಲ್ಲಿಗೆ ಬಾ, ನಿನ್ಗೆ ಐತೆ ಯಾ ನಾನು ಯಾರು ಅಂತ ತೋರಿಸ್ತೀನಿ. ಹಲೋ ಹಲೋ,
ಹಾಂ,
ಬಸ್ ಹತ್ತಿದ್ದೀಯ ಇನ್ನೂ ಇಲ್ವೋ?
ಈಗ ಈಗ ಹೊರಟು ಬರ್ತೀನಿ.
ಹ್ಞೂ ಆಯಿತು.
ಹ್ಞೂ.
ಹಲೋ, ಎಲ್ಲಿದ್ಯಾ?
ಹಾಂ, ಹಲೋ,
ಎಲ್ಲಿದ್ಯಾ?
ನಾನು ಇಲ್ಲಿ ಹೊರಗಡೆ ಇದ್ದೆ.
ಇದು ನಾಳೆ ಗಣೇಶಂದು ಪೂಜೆ ಮಾಡಕ್ಕೆ ಎಷ್ಟು ಗಂಟೆಗೆ ಬರ್ತೀಯಾ?
ಯಾರು ಹೇಳಿ?
ಏಯ್ ನಾನು ಕಣ ಮನೋಜ.
ಮನೋಜ, ಇದು ಬರ್ತೀನಿ ಕಣ. ಏಕೆ ಇಂಪಾರ್ಟೆಂಟ್ ಇತ್ತ?
ಎಷ್ಟು ಗಂಟೆಗೆ ಬರ್ತೀಯೋ?
ಬರ್ತೀನಪ್ಪ ಒಂದ ಹತ್ತು ಗಂಟೆ.
ಲೇಯ್ ಏನು ಹತ್ತು ಗಂಟೆ?
ಏಕೆ?
ಯಾವಾಗ ಹತ್ತು ಗಂಟೆನೋ?
ನಾಳೆ.
ಅಷ್ಟು ತನಕ ಕಿತ್ತು ಗುಡ್ಡೆ ಹಾಕ್ತಿರ್ತೀಯ?
ಕೆಲ್ಸ ಐತ್ ಮರ್ಯ.
ಲೇ ನೀನೇನು ಮನ್ಸರ ಲೇ, ನಾಳೆಗೆ ಗಣೇಶನ್ ಕುಂಡಿಸ್ತೀವಲ್ಲ, ಏಳು ಗಂಟೆಗೆ ಪೂಜೆ ಐತೆ.
ಹಾ,
ಆ, ಅದೇ ಗಣೇಶನ್ ತಂದು ಎಲ್ಲ ಇದು ಮಾಡ್ತೀವಿ. ಈಗ ನೀನು ಎಷ್ಟು ಕೊಟ್ಟಿದ್ದಿದ್ದು ಗಣೇಶನ್ಗೆ ಕಾಸು?
ಕೊಟ್ಟಿಲ್ಲ ಕಣ, ಕೊಡ್ಬೇಕು.
ಏ ನಿನ್ನ ಮಕ್ನನ್ ಥು, ನಿನ್ ಲೋಫರ್ ನನ್ನ ಮಗನೇ, ನೀನು ಗಣೇಶನ್ ಕಾಸು ಕೊಡ್ತೀನಿ ಇನ್ಯಾರಿಗೆ ಕೊಡ್ತೀಯ? ಅಲ್ಲಿ ಯಾವಾಗ ತಿನ್ನಕ್ಕೆ ಪನ್ನಕ್ಕೆ?
ಬೈಬಾರ ಮರಯ್ಯ, ಬೈಬೇಡ ಕಣ ಮರಯ್ಯ.
ಆ
ಒಂದ್ ನಿಮಿಷ ತಡೀಲಿ, ಆಚೆ ಬರ್ತೀನಿ, ಆಚೆ ಬರ್ತೀನಿ.
ಅಲ್ಲ ಕಣ ಮತ್ತಿದ್ದ. ಆ ಬಾ ಈಚೆಗ್ ಬಾ, ಈಚೆಗ್ ಬಾ.
ಇವ ಮರಯ್ಯ ಎಲ್ಲ ಇಲ್ಲೆಲ್ಲ ಇದ್ದಾರೆ, ನೀ ಹೆಂಗ್ ಬೈತೀರ?
ಮತ್ತೀಗ ಅಲ್ಲ ಕಣ, ಗಣೇಶನ್ ಕಾಸು ಕೊಡ್ಲಾ ಅಂತ ಅಂದ್ರೆ ಯಾರ್ಗಾನ ಅದೇ ಯಾವ ಅದು ಚಾಕ್ಲೇಟ್ ಕೊಡ್ಸು, ಕೇಕ್ ಕೊಡ್ಸು, ಅದನ್ ಕೊಡ್ಸು, ಇದನ್ ಕೊಡ್ಸು ಅಂತ ಸುಮ್ ಕೊಡ್ತೀಯ. ಹುಡುಗಿಯರ್ಗಾದ್ರೆ ಕೊಡಿಸ್ತೀರ ಗಂಡಸ್ರುಗಳು, ಅವ್ರು ಗಣೇಶನ್ ಕಾಸು ಕೊಟ್ಟಿದ್ಯಲ್ಲ ನೀನು?
ಹ್ಮ್, ಆಯ್ತು ಕೊಡ್ತೀನಿ ಬಿಡಪ್ಪ, ಆಯ್ತು ಕೊಡ್ತೀನಿ ಬಿಡು, ಕೊಡ್ತೀನಿ ಬಿಡು ಆಯ್ತು.
ಹಾ, ಯಾವಾಗ ಕೊಡ್ತೀಯೋ?
ಎಷ್ಟ್ ಕೊಡ್ಬೇಕು, ಎಷ್ಟ್ ಕೊಡ್ಬೇಕು ಹೇಳಪ್ಪ, ಈಗಲೇ ಫೋನ್ ಪೇ ಮಾಡ್ತೀನಿ.
ಫೋನ್ ಪೇ ಮಾಡು.
ನಂಬರ್ ಕಳ್ಸು. ಇದೇ ನಿಂದಿಗೆ ಆಗ್ಬಿಡ್ಲಾ?
ಏ, ಹಾ ಬೇಡ, ನನ್ನ ನಂಬರ್ಗೆ ಹಾಕ್ಬೇಡ, ಅವ್ನು ಸಿದ್ದಣ್ಣ ನಂಬರ್ಗೆ ಹಾಕು.
ಹ್ಮ್,
ನಂಬರ್ ಹೇಳು.
ಯಾವ ಸಿದಣ್ಣ?
ಸಿದ್ದಣ್ಣ ಬೇಡ ಸುಮ್ಮನೆ, ಅವನು ಸರಿ ಇಲ್ಲ. ಆಮೇಲೆ ಬೇಡ, ನೀನೇ ಗಣೇಶನ ಅಲ್ಲಿಗೆ ಕೊಡಿವಂತೆ.
ಹ್ಮ್
ಆ, ಈಗ
ಹ್ಮ್
ಡಿ ಜೆ ಬೇಡ ಅಂತ ಹೇಳೋರಲ್ವನ?
ಹ್ಮ್.
ಅಯ್ಯೋ, ಅಷ್ಟೊಂದೆಲ್ಲ ಬೇಡ ಕಣ ಮರೆಯ. ಜಿ ಡಿ ಜೆ ಪಾಜಿ ಅವೆಲ್ಲ ಸುಮ್ನೆ ಪರ್ಮಿಷನ್ ಇಲ್ಲ.
ಲೇ, ಹೇಳದ ಕೇಳಿಸ್ಕೊಳು.
ಹ್ಮ್.
ನೀನು ಹೇಳದ ಕೇಳಿಸ್ಕೊಳ್ಲಿಲ್ಲ ಅಂತ ನಂಗೆ ಅದಕ್ಕೆ ನಿನ್ ಮೇಲೆ ನಂಗೆ ನಂಗೆ ತಿಕ್ಕ ಉರಿದೋಗೋದು ನನ್ಗೆ.
ಆಯ್ತು ಹೇಳಪ್ಪ.
ಈಗ ಏನ್ ಗೊತ್ತಾ, ಡಿ ಜೆ ತಗೊಂಬರೋಣ, ಡಿ ಜೆ ಹಾಕೋಣ, ಆ ಪೊಲೀಸ್ನವ್ರು ಬಂದು ಎಳ್ಕೊಂಡ್ರೆ ಎಳ್ಕೊಂಡೋಗ್ಲಿ ಬಿಡು, ಜೈಲಾಗೆ ಇರೋಣ.
ಹ್ಮ್. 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 ಏ, ನಿನ್ಗೇನೋ ಮನ್ ಮನೆ ಮಠ ಇಲ್ಲ, ನಮಗೂ ಇಲ್ವನ?
ಆ
ನಮಗೂ ಇಲ್ವಾ? ನಿನ್ಗೇನೋ ಮನೆ ಮಠ ಇಲ್ಲ, ಎಳ್ಕೊಂಡ್ ಹೋದ್ರು ಸರಿ ಆಗುತ್ತೆ.
ಹಾ.
ನಮಗೂ ಇಲ್ವಾ?
ಲೇ, ಮನೆ ಮಠ ಇಲ್ಲ ಅಂತ ದೇವ್ರಿಗಿಂತ ದೊಡ್ಡದನ್ಲ?
ದೇವ್ರಿಗಿಂತ ದೊಡ್ಡದೇನಲ್ಲ.
ಆ
ದೇವ್ರಿಗಿಂತ ದೊಡ್ಡದೇನಲ್ಲ.
ಲೇ, ಡಿ ಜೆ ಹಾಕ್ಲಿಲ್ಲ ಅಂದ್ರೆ ಹಂಗೆ ಕೂಗ್ತೀನಿ, ಗಣಪತಿ ಪಾಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ.
ನೀ ಮನೋಜನ ನೀನು?
ಆ
ಮನೋಜನ ನೀನು?
ನೀನ್ ಮಕ್ಳೇ ನೋಡ್, ಸರಿಯಾಗಿ ಹೇಳ್ತೀನಿ ಈಗ.
ಮತ್ತೆ ಯಾಕೆ ಒಳ್ಳೆ ತಿಕ್ ತಿಕ್ಲಂಗ್ ಆಡ್ತಿದ್ಯಲ್ಲ?
ಅಲ್ಲ ಕಣ, ಮತ್ತೀಗ ಡಿ ಲೇ ಇವತ್ ಹಬ್ಬ ಅಲ್ವನ್ಲ?
ಬೆಳ್ ಬೆಳಗ್ಗೆನೆ ಕುಡ್ದಿಯಲ್ಲ ಮರಯ್ಯ, ಹಬ್ಬ ಗಿಬ್ಬ ಅಂತ ಏನೋ ನೋಡ್ದೇನೆ.
ಸುಮ್ಮನೆ ಲೇ, ಇದು
ಹ್ಮ್. ಹ್ಮ್.
ಅದೆಲ್ಲ ಬಿಟ್ಟಾಕು. ಇವತ್ತೇನಕ್ಕೆ ಕುಡ್ದಿದ್ದೀನಿ ಹೇಳು ನಾನು?
ಯಾರು ಗೊತ್ತಪ್ಪ, ನಿಂದೇನೋ ಹಳೆಯ ಲವ್ ಸ್ಟೋರಿನಾ? ಪೂಜಾ.
ಬಂದ್ ಬಂದಾಳ್ ಕಣವ್.
ಹ್ಮ್, ನಿನ್ಗೂ ಸ ಮರ್ಯಾದಿಲ್ಲ, ಅವಳಿಗೂ ಮರ್ಯಾದಿಲ್ಲ. ಮದ್ವೆ ಆಗವಳೆ, ನಿಮ್ದೇ ಇರೋದು ಬಿಟ್ಬಿಡೋ ಮರೆ.
ಆ
ಯಾಕ್ ಬೇಕಾ ನಿಮ್ದೇ ಮದ್ವೆ ಆಗಿ ಎಲ್ಲೋ ಒಂದ್ ಕಡೆ ನೆಮ್ಮದಿ ಆಗಿದ್ದಾಳೆ, ಬಿಡು ಅವಳನ್ನ ಅಂತ.
ಲೇ, ಅವಳು ನೋಡ್ಬಿಟ್ಟೆ ನಮ್ ತಾಯಿಣೆ ಹಳ ಎಲ್ಲ ಬತ್ತದ ಕಣಲ್ಲಿ, ಕಣ್ಣಲ್ಲಿ ನೀರು ಬತ್ತ.
ಆಯ್ತಿರು, ಆಯ್ತು, ಬೇಜಾರ್ ಮಾಡ್ಕೊಬೇಡ, ಅಳ್ಬೇಡ ಹಬ್ಬದ ದಿನ.
ನಮ್ ತಾಯಿ ಲೇ, ನಮ್ಮ ಮುಸದಾಗ್ಲು.
ಆಯ್ತಿರೋ, ಅಳ್ಬೇಡ, ಹೋಗ್ಲಿ ಹೋಗ್ಲಿರು, ಅಳ್ಬೇಡ.
ಅವಳಿಗೆ ಏನು ಮಾಡ್ಲಿಲ್ಲ, ಮಟ್ಲಿಲ್ಲ, ಏನು ಇಲ್ಲ, ಹಂಗೆ ಹೋಗ್ಬಿಟ್ಲು.
ಏನ ನಿನ್ನೇನ್ ನ್ಯಾಲ್ಗೇನ ಏನೋ ಮಾಡ್ಲಿಲ್ಲ ಮುಟ್ಲಿಲ್ವಾ?
ಆ
ಆ ಎಂತ ನನ್ ಮಗ ನೀನು, ಏನೋ ಮಾಡ್ಲಿಲ್ಲ ಮುಟ್ಲಿಲ್ಲ ಅಂತ ಯಾರು ಗೊತ್ತಿಲ್ದವ್ರು ಹೋಗಿ ಹೇಳು.
ಲೇ ನಮ್ ಲೇ ನಿಮ್ಮ ಅವ್ವನ್ ಸತ್ತಾಗ್ಲು ನಾನು ಏನೋ ಮಾಡದ್ನಲ್ಲ.
ಹ್ಮ್. ಏಯ್ ಲೋಪರ್, ನಮ್ಮ ಅಮ್ಮನ್ ಸತ್ಯ ಯಾಕೆ ಮಾಡ್ತೀಯ? ನಿಮ್ಮ ಅಮ್ಮನ್ ಸತ್ಯ ಮಾಡ್ಕೊಳ್ಳಲ್ಲಿ.
ಏಯ್ ನೋಡು, ಯಾರಮ್ಮ ಆದ್ರೂ ನಿಮ್ಮಮ್ಮ ಒಂದೇ ನಮ್ಮಮ್ಮ ಒಂದೇ ಅಲ್ವನ್ಲ, ಅಬ್ದಿರ್ ಬೇರೆ.
ಅಮ್ಮ ಒಂದೇ.
ಹ್ಮ್
ಆಯ್ತು ಬಿಡು, ಬಂದು ಬರ್ತೀನಿ, ಮಾತಾಡೋಣ.
ಬಂದ್ ಮಾತಾಡೋದೆಲ್ಲ ಒಂದ್ ನಿಮಿಷ ಕೇಳು. ನಾನ್ ನೀನ್ ನಾನು ಏನಕ್ಕೆ ಫೋನ್ ಮಾಡಿರೋದು ನಿಂಗೆ? ನೀನ್ ಯಾವಾಗ್ಲೂ ಮಾತಾಡತ್ತಾ?
ಕುಡ್ತಿಕ್ಲಲ್ಲಿ ಮಾಡಿದೀಯಾ ಇನ್ನೇನು?
ಅಲ್ಲ ಕಣೋ, ಅವಳು ಬಂದವಳೆ, ಅದಕ್ಕೆ ನಾನ್ ಸಿಕ್ಕಿದ್ದೆ.
ಹ್ಮ್. ಹ್ಮ್. ಹ್ಮ್.
ಸಂಜೆ ಫೋ ಸಂಜೆ ಫೋನ್ ಮಾಡು ಅಂದ್ಲು.
ಏನಂದ್ಲು? ಸಂಜೆ ಫೋನ್ ಮಾಡು ಅಂದ್ಲು.
ಹ್ಮ್.
ಇವಾಗ ನೀವೇ ಆಟ ಆಡ್ತಿದ್ದೀರಾ ಅವಳು ನಿನ್ವೆ. ಅವಳು ನೋಡಿದ್ರೆ ಅವ್ನ್ ಫೋನ್ ಮಾಡು ನಾನು ಸದೈತೀನಿ ಅಂತಾಳೆ, ನೀನ್ ನೋಡಿದ್ರೆ ಹಿಂಗ್ ಆಡ್ತೀಯ, ಫೋನ್ ಮಾಡಿದ್ಲು ಅಂತ ಹೇಳ್ತೀಯ.
ಯಾಕೋ ಯಾರ್ ಫೋನ್ ಮಾಡ್ಸೋದೋಗ್ತಾಳಂತೆ?
ತಿಕ್ಲಿಡ್ತೀರಾ ನಿಮ್ಮಿಬ್ರು ಮಧ್ಯೆ ನಾನು ಸಿಗಾಕ್ಸ್ಬಿಟ್ಟು.
ಏ ಅದೆಲ್ಲ ಬಿಟ್ಟಾಕು ಮನೋಜ.
ದರಿದ್ರಗಳ ಕೈ. ಮನೋಜ.
ಅಲ್ಲ ಅಯ್ಯೋ ಲೇ.
ಅವಳು ನನ್ಗೆ ಅವಳು ಬಿಟ್
ಕುಡ್ದು ಜಾಸ್ತಿ ಆದ್ರೆ ಹೋಗ್ ಮನೆಗ್ ಹೋಗ್ ಮನೆ ಕೇಳ ಮರೆ. ಅವು ಪಬ್ಲಿಕ್ ಏನಕ್ಕೆ ಹಂಗ್ ಡಿಸ್ಟರ್ಬ್ ಮಾಡ್ತೀರಾ? ಹೋಗಿ ಎಲ್ಲಿ ಎಲ್ಲಿದ್ಯಾ ನೀನು?
ನಾನು ಎಲ್ಲ ಇದ್ದೀನಿ ಒಂದ್ ಕಡೆ.
ಹ್ಮ್.
ಈಗ ಸಾಯಂಕಾಲ ಬರ್ತೀನಿ ಅಂದಳಿ ನಿಮ್ಮಂತಕ್ಕೆ ಬರ್ಲಾ ಕರ್ಕೊಂಡು?
ಏ ಮಕ್ಕಳು ಬಿಡ್ತೀನಿ, ನಮ್ಮನೆ ಹತ್ರ ಬಂದ್ಬಿಟ್ರೆ ಸರಿ ಇರಲ್ಲ ನೋಡ್ ಮತ್ತೆ.
ಯಾಕ ಇಲ್ಲಿ ಎಲ್ಲೋಗ್ಲ ಒಬ್ನೇ ಕತ್ಲೆ ಕರ್ಕೊಂಡು?
ಹಾ ಹಾ ಎಲ್ಲಾರು ಹೋಗ್ರಪ್ಪ, ನಮ್ಮನೆ ಅಂತೂ ಬರ್ಬೇಡಿ, ನಿಮ್ ಸವಸನೆ ಬೇಡ.
ಕತ್ಲೆ ಎಲ್ಲೋಗ್ಲಲ್ಲ ಸಾಯಂ
ನಾನ್ ಕಟ್ ಮಾಡ್ತೀನಿ ನಾನು.
ನೇ ಕಟ್ ಮಾಡ್ಬೇಡ ನೋಡು.
ಸರಿಯಾದವ್ರೆ ನೀವೆಲ್ಲ ಸೇರ್ಕೊಬಿಟ್ಟು ಏನ್ ಕೊಡ್ತೀರಾ ಊರಲ್ಲಿ ಮರ್ಯ ಮರ್ಯಾದೆ ಇರೋರ್ನ.
ನ- ಕಟ್ ಕಟ್ ಮಾಡ್ಬೇಡ, ಕಾಲ್ ಮುಗಿತಿ.
ನೆಕ್ಸ್ಟ್ ಎಷ್ಟ್ ಹಾಕಿದ್ರ?
ಅಲ್ಲ, ನಾಳೆ ಒಂದ್
ಹಲೋ
ಏ ಒಂದ್ ಒಂದ್ ನಿಮಿಷ ಇರಪ್ಪ ಮನೋಜ್. ಹಾ, ಗುರುರ ಫೋನ್ ಮಾಡ್ಲಾ?
ನಾಳೆ ಒಂದ್ ದಿವಸ ರಜಾ.
ನಾಳೆ ರಜೆನಾ?
ಅದಾದ್ಮೇಲೆ ಭಾನುವಾರ ಬಿಟ್ಟು ಹಬ್ಬದ ದಿವಸ ಬಿಟ್ಟು ಇನ್ ಯಾವತ್ತಾರು ಕಾಲ್ ಮಾಡಿ.
ಹಾ ಹಾ ಸರಿ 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 ಆಯ್ತು. ಇದು ಬಿಲ್ ಎಲ್ಲ ಐತೆ? ಬಿಲ್ ಎಲ್ಲಿ?
ಇವಾಗ ಕೊಡ್ತಾನೆ.
ಬಿಲ್ ಕೊಡ್ತಾರ, ಕೊಡಿ ಆಯ್ತು. ಲೆಕ್ಕ ತಗೊಂಡ್ರಾ? ಇದು ಲೆಕ್ಕ ತಗೊಳ್ಳಿ.
Hello hello
hello.
Hello.
ಹಾ.
ನೀನೇನಾನ ಬರ್ಲಿಲ್ಲ ಅಂದ್ರೆ ನಮ್ ತಾಯಣೆ ನಾನು ಆತ್ಮಹತ್ಯೆ ಮಾಡ್ಕೊಂತೀನಿ ಕಣ್ಲ ಇವತ್ತು.
ಥೂ ಬರ್ತೀಯ. ಓ ಹಂಗೇನಾರು ಮಾಡಿ ತಲೆಗೆ ತಂದಿರ ಕಣ್ರಪ್ಪ ನೀವು ಅಂತ ನನ್ ಮಕ್ಳ ನೀವು.
ನಮ್ ತಾಯಣೆ ನೋಡ, ಬಾಟ್ಲು ಚಚ್ಚಿ ಈಗ ಚುಚ್ಕೊಂಡ್ಬಿಡ್ತೀನಿ ನಾನೀಗ.
ಏಯ್ ಥೂ ದೈ.
ಮಮ್ಮ ಚೆಚ್ಚು ಚೆಚ್ಚು ಬಿಡ್ಬೇಡ ಚೆಚ್ಚು.
ಏಯ್ ಏಯ್ ಮನೋಜ ಬರ್ತಾ ಇದೀನಿ ಆಯ್ತು.
ಏಯ್ ಇವ್ನಿಗೆ ಹೇಳ ನಾವು ಕುಡ್ಕಂತ ಅವನ ಬಾರೋ.
ಮನೋಜ ಬರ್ತಾ ಇದೀನಿ ಇರೋ. ಬರ್ತಾ ಇದೀನಿ ತಡಿಯೋ, ಬರ್ತಾ ಇದೀನಿ ತಡ್ರಿ ಊರಿಗೆ ತೈ.
ಏಯ್ ಚೆಚ್ಚು ಮಾತು ಚುಚ್ಕೊಂತೀನಿ ಹೇಳ ಅವ್ನಿಗೆ.
ತಡಿಯೋ ರಜಾ ಕೇಳ್ಕೊಂಡ್ ಬರ್ತೀನಿ ತಡ್ರಿ.
ಬೇಡ ಬೇಡ ತಡಿ.
ಹೇಳ ಅವ್ನಿಗೆ.
ತಡಿ ರಜಾ ಕೇಳ್ಕೊಂಡ್ ಬರ್ತೀನಿ ತಡ್ರಿ. ತಡಿ ಈಗ ರಜಾ ಕೇಳ್ಕೊಂಡ್ ಬರ್ತೀನಿ ಇರ.
ಆ, ಈಗ ಏಯ್ ನನ್ಗೆ ಲೇ ಲೇ ಮಾತಾಡೋ
ಫೋನ್.
ಥೂ
ಚುಚ್ಕೊಂತೀನಿ ನೋಡೀಗ.
ಓಳಿ ಮಕ್ಳು ತೆಗಿ.
ಲೇ ಈಗ ನಿನ್ನ ಹೆಸರು ಬರ್ದಿಕ್ ಚುಚ್ಕೊಂತೀನಿ.
ಓಯ್ ನನ್ನ ಹೆಸರು ಷಡ ತಾರೀಕು ಬರೀತೀಯಾ?
ಲೇ ನಾ ನನ್ ಫೋನ್ ನಲ್ಲಿ ಲಾಸ್ಟ್ ಟೈಮ್ ನಿನ್ ಜೊತೆನೆ ಮಾತಾಡಿ ನಿನ್ನೆ ಎಳ್ಕೊಂಡ್ ಹೋಗೋದು ಈಗ.
ಥೂ ತಲೆನೋವು ಬರ್ಸಿಡ್ತೀರಲ್ರಲ್ಲ, ತಲೆನೋವು ಬರ್ಸ್ತಿರ್ತೀರಲ್ರಲ್ಲ.
ಚುಚ್ಕೊಂತೀನಿ ನೋಡ್, ಚುಚ್ಕೊಂತೀನಿ ನಾನು.
ಥೂ ಹಬ್ಬದ ದಿನ ನೆಮ್ಮದಿಯಾಗಿರೋಕ್ ಬಿಡ್ರೋ, ನಿಮ್ ಮನೆ ಹಾಳಾಗ.
ನಿ- ಲೇ ನಿಮ್ ಮನೆಯವ್ರಿಗೂ ಹೇಳ್ತೀನಿ ಫೋನ್ ಮಾಡಿ, ಅವ ಅಕ್ಕ ಹಿಂಗೂ ಹೇಳ್ತೀನಿ.
ಏ ಮಜಾ ನೋಡಿಲಿ ಸರಿ ಇರಲ್ಲ. ಮನೆಗೆ ಯಾಕ್ಲಾ ಫೋನ್ ಮಾಡ್ತೀಯಾ?
ಮ- ನಿಮ್ ಹೇಗೂ ಮಾಡ್ತಿ ನೀನು ಅವಾಗ ನಾನು ಅವಳು ನನ್ ಡವ್ ಬರ್ಬೇಕಾದ್ರೆ ನೀನ್ ನನ್ ಜೊತೆ ಬರ್ತಿದ್ದ ಇಲ್ವಾ ನೀನ್ ಅವಾಗ?
ನೀವ್ ಮಾಡ್ಕೊಂಡಿರೋದಿಕ್ಕೆ ಯಾವ್ದೋ ಟೈಮಲ್ಲಿ ಮಾಡಿರೋ ತಪ್ಪಿಗೆ ಈಗ ಹೇಳಿದ್ರಿ ಏನ್ರಲ್ಲ ನಿಮ್ಗೆ?
ಅವಾಗ ಹೇಳ್ತೀನಿ ನಿಮ್ ಮನೆ ನಿಮ್ ಮನೆಯವ್ರಿಗೂ ಹೇಳ್ತೀನಿ ಕಣೋ.
ಲೋ ಅವ ಯಾವಾಗ್ಲೂ ಹೈಸ್ಕೂಲಲ್ಲಿ ಏನೋ ಮಾಡಿರೋದು ಇದಕ್ಕೆ ಈಗ ಈಗ ಹಿಡ್ಕೊಂಡ್ ಎಳೆತೀರಲ್ರಲ್ಲ.
ನೀ- ನೀನ್ ಲೇ ಲೇ ನೀನೇನು ಮಾಡೇ ಇಲ್ವಾ ಹೈಸ್ಕೂಲಾಗೆ?
ಏನ್ ಮಾಡಿದೀನಿಲ್ಲ ನಾನು?
ಏನ್ ಮಾಡಿದ್ದೆ ಹೇಳು ನೀನು ಅವಳಿಗೆ?
ಅವೆಲ್ಲ ಯಾಕೆ ಇವಾಗ ಇವಾಗ
ಅಲ್ಲ ನೀನೇನು ಮಾಡೇ ಇಲ್ವಾ?
ಅವೆಲ್ಲ ಬೇಡ ಇವಾಗ, ಹಳೇದು.
ಏ ಇಲ್ಲ ಕಣೋ, ಇವತ್ತು ನೋಡ ಮನ್ಸ್ ಬಿಚ್ಚಿ ಮಾತಾಡ್ಬೇಕು, ಮನ್ಸ್ ಬಿಚ್ಚಿ ಮಾತಾಡ್ಬೇಕು. ನೀನು ನೀನು ಹೈಸ್ಕೂಲಾಗೆ ನೀನು ಹೈಸ್ಕೂಲ್
ಓನರ್ ಅವ್ರ ಇರೋ ಮರ ಒಂದ್ ನಿಮಿಷ ಮಾಡ್ತೀನಿ. ಯಾಕೆ ಜೀವ ತಿಂತೀರಾ?
ಏ ಈಗ ಚುಚ್ಕ ಚುಚ್ಕೊಂಡ್ಬಿಡ್ತೀನಿ ಏ ಚುಚ್ಕೊಂಡ್ಬಿಡ್ತೀನಿ.
ಥೂ, ಇವತ್ತಿಗೆ ಕುಡ್ದ್ಬಿಟ್ಟು ಲೆಕ್ಕ ತಗೊಳ್ಳಿ.
ಲೇ
ಇಲ್ಲಿ ನಮ್ ಫ್ರೆಂಡ್ಸ್ ಎಲ್ಲ ಕುಡ್ದ್ಬಿಟ್ಟು ಒಳ್ಳೆ ತಿಕ್ ತಿಕ್ಲಂಗ್ ಆಡ್ತಾವೆ.
ಏಯ್ ಚುಚ್ ಚುಚ್ಕೊಂಡ್ಬಿಡ್ತೀನಿ.
ಹಾ ಲೆಕ್ಕ ತಗೊಂಡ್ರ ಇಂಡಿಗೆ ಎಸಿದವ.
Hello hello ಹಲೋ
ಹೌದಾ? ಬಿಲ್ ಆಯ್ತಾ? ಸರಿ ಅಣ್ಣ, ಆಯ್ತು, ಒಂದ್ ನಿಮಿಷ ಅಣ್ಣ, ಆ, ಮಾಡ್ತೀನಿ.
hello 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 ಹಲೋ
ಹ್ಮ್. ಸಾವಿರದ ಐನೂರ ಎಂಬತ್ತು ರೂಪಾಯಿ ಅಲ್ವಾ? ಸರಿ ಸರಿ ಅಣ್ಣ, ಆಯ್ತು. ಫೋನ್ ಪೇ ಮಾಡಿಸ್ತೀನಿ.
hello
ಫೋನ್ ಪೇ ನಂಬರ್ ಬರ್ದು ಬಿಡಿ ಇದಕ್ಕೆ.
ಹಲೋ
ಯಾರೋ ಅವ್ರು ಮಲ್ಲೇಶ್ ಅವ್ರು,
ಹಾ.
hello
ಅವ್ರ ಹತ್ರ ನನ್ನ ನಂಬರ್ ಇದೆ.
ಹೌದಾ, ಸರಿ ಆಯ್ತು.
hello
ಏಯ್ ತಿಕ್ಲು ನನ್ ಮಕ್ಳ, ಕುಡ್ದು ಕುಡ್ದ್ರು ಕುಡ್ದಿರೋದು ಹೆಚ್ಚಾದ್ರೆ ಮನೆಗೆ ಹೋಗಿ ಮನೆ ಕಳಿ.
hello hello hello.
ಹ್ಮ್ ಕುಡ್ದಿರೋದು ಹೆಚ್ಚಾದ್ರೆ ಮನೆಗೆ ಹೋಗಿ ಮಲ್ಕೊಳ್ಳಿ. ಯಾಕೆ ಹಿಂಗ್ ಜೀವನ ತಿಂತೀರಾ ನಮ್ದು?
ಲೇ, ಈಗ ನೀನ್ ಹೈಸ್ಕೂಲಾಗ ಏನೋ ಮಾಡಿಲ್ವಾ?
ಹಾ, ಹಳೇದೆಲ್ಲ ಯಾಕೋ ಇವಾಗ?
ನೀನ್ ನೀನು ಈಗ ನನ್ಗ ನೋಡ, ಇವನ್ಗೂ ಗೊತ್ತಾಗ್ಲಿ ಪ್ರವೀಣನ್ಗೂನು, ನೀನ್ ಮಾಡಿದ್ಯಾ ಇಲ್ವಾ?
ಹಳೇದೆಲ್ಲ ಯಾಕೆ ಇವಾಗ? ಹ್ಮ್. ಏನ್ ಮಾಡಿದಿರಲ್ಲ ಅಂತ ಅಂತದ್ದೇನು ಮಾಡಿಲ್ಲ ಕಣ್ರೋ.
ಮತ್ತೀಗ ನಾನ್ ಮಾಡಿದ್ದೀನಾ?
ಯಾವ್ದೋ ಟೈಮಲ್ಲಿ ಬಿಯರ್ಗೆ ನೀರ್ ಹಾಕೊಂಡ್ ಕುಡ್ದಿದ್ನ ಇನ್ನ ಹೇಳ್ಕೊಂಡ್ ಕುಡಿಯ ಕುಯ್ತಿರಲ್ಲ ನೀವು.
ಲೇ, ಈಗ ನೋಡ, ಗಣೇಶನ್ಗೆ ನಾಳೆಗ್ ಬರ್ಬೇಕಾದ್ರೆ ನೀನು ಐದ್ ಸಾವಿರ ರೂಪಾಯಿ ಕೊಡ ನಿನ್ ಗಣೇಶನ್ಗೆ.
ಹ್ಮ್. ಐದ್ ಸಾವಿರ ರೂಪಾಯಿನ?
ಹ್ಮ್.